ಎಲ್ರಿಗೂ ನಮಸ್ಕಾರ, welcome to my world.
ಇವಾಗ ಮಳೆ ನಿಂತಿರೋದ್ರಿಂದ ಭೂಮಿ ಸ್ವಲ್ಪ ಹದವಾಗಿರುತ್ತೆ, ಆಮೇಲೆ ಬಿಸಿಲು ಬಂದಿದೆ. ಈ ಟೈಮಲ್ಲಿ ಸೆಪ್ಟೆಂಬರ್ ಮಂತಲ್ಲಿ ಕಾಫಿ ಗಿಡ ಹಾಗೂ ಅಡಿಕೆ ಗಿಡ ನೆಡೋದಕ್ಕೆ ಒಳ್ಳೆ ಟೈಮ್ ಇದು. ಬನ್ನಿ ಕಾಫಿ ಗಿಡ ನೆಡೋಣಂತೆ. ಇಲ್ಲಿ ನೋಡಿ ಇರುವೆಗೂಡು, ಕುಂಟ್ಕೊಂದು ಗೂಡು ಅಂತ ಹೇಳ್ತೀವಿ.
ರೆಡಿ ಆಕ್ಷನ್, ಹಿಂದೆ ಹೋಗಿ.
ಚಕ್. ಅವಲಾಗಿದೆ. ಆಯ್ತಾ? ಹಾಂ ಹಾಂ, ಹಿಂಗನ್ನಿ.
ಏನಂತ?
ಓಕೆ ಡನ್ ಅಂತ ಹಿಂಗೆ ಕೈ ತೋರಿಸಿ ನೀವು.
ಹಿಡಿದ್ರೆ ಅಲ್ಲಿ ಮತ್ತೆ ಎಡಿಟ್ ಮಾಡೋದು ಕಷ್ಟ. ಒಂದು ಗುಂಡಿ ತೆಗೆಯೋಕೆ ತುಂಬಾನೇ ಕಷ್ಟ ಇದೆ. ಸಾಕಲ್ಲ ತಿಮೇಟ?
ಇವಾಗ ಗಿಡ ಎಲ್ಲ ನೆಟ್ಟಾಗಿದೆ. ಇಲ್ಲಿ ನಾವು zinc, magnesium, boron, borax, iron, manganese use ಮಾಡ್ತಿದ್ದೀವಿ ನ್ಯೂಟ್ರಿಷನ್ ಆಗಿ. ನಾವು ನಮ್ಮ ತೋಟಕ್ಕೆ ಗೊಬ್ಬರ ಏನೇನು ಹಾಕ್ತಿದ್ದೀವಿ ಅಂದರೆ ಪೊಟ್ಯಾಶು, DAP ಹಾಗೂ ಯೂರಿಯಾ ಹಾಕ್ತಿದ್ದೀವಿ. ಅದ್ರ ಜೊತೆ ನಾವು ಗ್ರ್ಯಾನ್ಯುಲೇಟೆಡ್ ಲೈಮ್ ಹಾಕ್ತಿದ್ದೀವಿ.
ಸರಿ.
ಜನಗಳೆಲ್ಲ ಫುಲ್ಲು ಜೋಶಲ್ಲಿದ್ದಾರೆ ಗೊಬ್ಬರ ಹಾಕೋಕ್ಕೆ. ಇವಾಗ ಗೊಬ್ಬರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾರೆ.
ಹಾಂ.
ಗೊಬ್ಬರ ತಕ್ಕಂದಿದೆ, ಆದರೆ ಸುಣ್ಣ ಒಂದು ಸ್ವಲ್ಪ ಕರಗಿಲ್ಲ. ಇಲ್ಲಿ ನೋಡಿ, ಕಾಡು ಕೋಣಗಳೆಲ್ಲ ಬಂದು ಲೂಟಿ ಮಾಡಿದ್ದಾವೆ ತೋಟನ.